ಕುಂದಾಪುರ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಇದರ ಪ್ರಾಂಶುಪಾಲರಾದ ಡಾಕ್ಟರ್ ಪ್ರಸನ್ನ ಕುಮಾರ್ ಅವರಿದ್ದಾರೆ. ಬೆಂಗಳೂರಿಂದ ಬಂದಿದ್ದಾರೆ, ತುಂಬಾ ಖುಷಿ ಆಯ್ತು. ಪ್ರತಿ ವರ್ಷ ಜಾತ್ರೆಗೆ ಬರ್ತಾರೆ ಅವರು.
ನಮ್ಮ ಗಾಲದ ಹೊಸ ಟಾಯ್ಲೆಟ್ ಬ್ರಷ್ ನಿಮ್ಮ ಟೂತ್ ಬ್ರಷ್ಗಿಂತ.
ನವೀನ್ ರೈ, ವಿಶ್ವ.
ಎಲ್ಲ ಹಾಗೆಲ್ಲ ಬೇಡ, ಸ್ಲೋ ಹಾಕಿದ್ರೆ ಸಾಕು.
ರಾತ್ರಿ ಒಂದು ರೌಂಡ್ ಹೋಗ್ತಾ ಇದ್ದೇವೆ. ಚಪ್ಪಾಳೆ ತಟ್ಟೆ ಎಲ್ಲ. Welcome back to our channel. Time ನೋಡಿ, 6:30 ಆಯಿತು ಬೆಳಿಗ್ಗೆದ್ದು. ಇವತ್ತು ಸ್ವಲ್ಪ ಬೇಗ ಎದ್ದಿದ್ದೇನೆ. ವಿಶೇಷ ಏನಪ್ಪ ಅಂತ ಹೇಳಿದರೆ, ನಮ್ಮ ಊರಿನ ಜಾತ್ರೆ ಅಂತೇಳಿದರೆ ದೊಡ್ಡ ತೇರು ಇವತ್ತು ಬ್ರಹ್ಮ ರಥೋತ್ಸವ ಅಂತ ಹೇಳ್ತಾರೆ. ಬೆಳಿಗ್ಗೆ ಸ್ವಲ್ಪ ಬೇಗ ದೇವಸ್ಥಾನಕ್ಕೆ ನಾನು ಹೋಗಿ ಸ್ವಲ್ಪ ಕ್ಯಾಪ್ಚರ್ ಮಾಡ್ತೇನೆ. ಯಾಕಂತೇಳಿ ಮತ್ತೆ ಫುಲ್ ರಶ್ ಆಗ್ತದೆ. ಹಾಗೆ ಎಲ್ಲರಿಗೆ ಗುಡ್ ಮಾರ್ನಿಂಗ್ ಹೇಳ್ತಾ ಇಂದಿನ ಈ ಲಾಗನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಮತ್ತು ಪುನಃ ಮಧ್ಯಾಹ್ನ ಮತ್ತು ರಾತ್ರಿ ಪುನಃ ಹೋಗ್ತೇವೆ. ಆದರೆ ಬೆಳಗ್ಗಿನ ಒಂದು ದೇವರ ದರ್ಶನ ನಿಮಗೆಲ್ಲ ಮಾಡಿಸುವ ಅಂತೇಳಿ ಹೋಗ್ತಾ ಇದ್ದೇವೆ. ಎಸ್, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇನೆ. ಸ್ವಾಮಿ ಜನಾರ್ದನ. ಜನಾರ್ದನ ಸ್ವಾಮಿಯನ್ನು ಗಮನಿಸ್ಬೋದು. ಅದೇ ರೀತಿ ದೇವರ ಪಲ್ಲಕ್ಕಿ ರೆಡಿಯಾಗಿದೆ. ಈಶ್ವರ ದೇವರು. ಅದೇ ರೀತಿ ಬಲಮುರಿ ಮಹಾಗಣಪತಿ, ಬಲಮುರಿ ಮಹಾಗಣಪತಿ. ಅದೇ ರೀತಿ ಮೋಹನಣ್ಣ ಬೆಳಿಗ್ಗೆ ಇದ್ದಾರೆ ದೇವಸ್ಥಾನದಲ್ಲಿ.
ಬೆಳ್ಳಿ ರಥ, ದೇವರ ಬೆಳ್ಳಿ ರಥ. ಎಳ್ದ ಚಂದ್ರಮಂಡಲದ ಸಣ್ಣ ರಥ. ದೇವಸ್ಥಾನದ ಹೊರಗಿನ ನೋಟ.
ಸಹಸ್ರ ಸಂಖ್ಯೆಯಲ್ಲಿ ಜನರು ಭಾಗವಹಿಸಿದ್ದಾರೆ.
ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳೆಲ್ಲ ಭಾಗವಹಿಸಿದ್ದಾರೆ.
ಯಥಾರ್ಥ ಭಾಗವಹಿಸಿದ್ದಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು.
ಚಿಕ್ಕ ಮಕ್ಕಳಿಂದ ಹಿಡಿದು ಉತ್ಸಾಹದಲ್ಲಿ ಪಾಲ್ಗೊಂಡಿದ್ದಾರೆ.
ಮಾತಾಡ್ತೀರಾ? ಚಿಕ್ಕ ಮಕ್ಕಳು ಮಾತಾಡ್ತೀರಾ? ಹೀಗೆ ಮಾತಾಡ್ತೀರಾ?
ಕುಂದಾಪುರ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಇದರ ಪ್ರಾಂಶುಪಾಲರಾದ ಡಾಕ್ಟರ್ ಪ್ರಸನ್ನ ಕುಮಾರ್ ಅವರಿದ್ದಾರೆ. ಜಾತ್ರೆಯ ಬಗ್ಗೆ ಎರಡು ಅನಿಸಿಕೆ ಹೇಳ್ತಾರೆ.
ಪ್ರತಿ ವರ್ಷ ಜನವರಿ ತಿಂಗಳಲ್ಲಿ ನಡೆಯುವ ನಮ್ಮ ಉಜಿರೆ ಶ್ರೀ ಜನಾರ್ದನ ಸ್ವಾಮಿ ದೇವಸ್ಥಾನದ ಜನಾರ್ದನ ದೇವರ ವರ್ಷಂಪ್ರತಿ ಜಾತ್ರೆ 21ನೇ ತಾರೀಕು ಜನವರಿಯ ದಿನ ಬೆಳಗ್ಗೆ ದರ್ಶನ ಬಲಿಯಿಂದ ಪ್ರಾರಂಭಗೊಂಡು ಮಧ್ಯಾಹ್ನದ ಸಾರ್ವಜನಿಕ ಅನ್ನ ಸಂತರ್ಪಣೆಯ ಮೂಲಕ ಸಾಯಂಕಾಲ ಬ್ರಹ್ಮರಥೋತ್ಸವ ಬಹಳ ವಿಜೃಂಭಣೆಯಿಂದ ಪ್ರತಿ ವರ್ಷವೂ ನಡೀತದೆ. ನಾವು ಪ್ರತಿ ವರ್ಷವೂ ಇಲ್ಲಿ ಆಗಮಿಸಿ ದೇವರ ಪ್ರಸಾದವನ್ನು ಪಡೆದು ಸಂತೃಪ್ತರಾಗ್ತೇವೆ. ಈ ಜಾತ್ರೆ ಪ್ರತಿ ವರ್ಷ ಜನವರಿಯಲ್ಲಿ ಬಹಳ ವಿಜೃಂಭಣೆಯಿಂದ ಉಜಿರೆ ಜನಾರ್ದನ ಸ್ವಾಮಿ ದೇವರ ಸಂಭ್ರಮದಿಂದ ಜಾತ್ರೆಯು ನಡೀತದೆ. ಬ್ರಹ್ಮರಥೋತ್ಸವವು ಬಹಳ ವಿಜೃಂಭಣೆಯಿಂದ ನಡೀತದೆ.
ಧನ್ಯವಾದಗಳು. ಅಷ್ಟು ದೂರ ಇದ್ರೂ ಸಹ ಊರಿನ ಜಾತ್ರೆ ಅಂತೇಳಿ ಅಭಿಮಾನ ಇಟ್ಟುಕೊಂಡು ಬಂದಿದ್ದೀರಲ್ಲ, ಧನ್ಯವಾದಗಳು ನಿಮಗೆ. ಅದೇ ರೀತಿ ಮುನ್ನನವರಿದ್ದಾರೆ, ಕುಶಕುಮಾರ್ ಅವರು ಓಡ್ತಾರೆ ಅಲ್ಲ, ನಾವು ಮುನ್ನ ಅಂತ ಹೇಳಿದ್ರೆ. ಈಗ ನಾವಿಲ್ಲಿದ್ರೆ ದರ್ಶನ ಮೇಲೆ ಯಾರು ನೋಡುದಿಲ್ಲ, ಎಲ್ಲ ನಮ್ಮನ್ನೇ ನೋಡ್ತಾರೆ ಇಲ್ಲಿ. ಸ್ವಲ್ಪ ಹೊತ್ತು ನಿಮ್ಗೆ ಸಹ ವಿಜ್ಜಿ ಬೇಕಿತ್ತು, ವಿಜ್ಜಿ. ಗರುಡನ ಆಗಮನ ಆಗಿದೆ. ಜನಾರ್ದನ ಸ್ವಾಮಿ ದೇವಸ್ಥಾನದ ಮೇಲೆ ಗರುಡ ಗಮನಿಸಬಹುದು.
ವರ್ಷಂಪ್ರತಿ ಬರ್ತದೆ, ಈ ಸರ್ತಿ ಸಹ ಬಂದಿದೆ. ನಾನು ಮಾತ್ರ ಫಸ್ಟ್ ಟೈಮ್ ನೋಡಿದ್ದು ಜನಾರ್ದನ ಸ್ವಾಮಿ. ಮಜ್ಜಿಗೆ ರೆಡಿಯಾಗಿದೆ. ನಮ್ಮ ಸ್ಥಳೀಯರಾದ ಹೆಸರು ನಿಮ್ದು? ಸೇಸಪ್ಪ, ಸಾರಿ, ಸೇಸಪ್ಪನವರು ಎಲ್ಲ ಉಸ್ತುವಾರಿ ವಹಿಸಿಕೊಂಡಿದ್ದಾರೆ. ಯಶೋಧರ್ ಇದ್ದಾರೆ, ನಮ್ಮ ಇನ್ಸೂರೆನ್ಸ್ ಸೆಟ್ರ್ ಇದ್ದಾರೆ. ರಾಮಕೃಷ್ಣನವರು ಸಿಕ್ಕಿದ್ರು, ಬೆಂಗಳೂರಿಂದ ಬಂದಿದ್ದಾರೆ.
ನಮ್ಮ ಡಾಕ್ಟರ್ ಡಾಕ್ಟರ್ ಹಾ,
ತುಂಬಾ ಖುಷಿ ಆಯ್ತು. ಪ್ರತಿ ವರ್ಷ ಜಾತ್ರೆಗೆ ಬರ್ತಾರೆ ಅವರು, ಎಲ್ಲಿದ್ರು ಸಹ ಅಲ್ವಾ?
ಬರ್ತೇವೆ ಬರ್ತೇವೆ. ಆದ್ರೆ ಈ ಸಲ ಮಾತ್ರ
ನಮ್ಮ ರಾಜಧಾನಿಯಿಂದ ಉಜಿರೆಗೆ ವಾಪಸ್ ಆಗಮಿಸಿದ್ದಾರೆ.
ರಾಜಧಾನಿಯಿಂದ ಬೆಂದಕಾಳೂರಿನಿಂದ ಉಜಿರೆಗೆ ಬಂದಿದ್ದಾರೆ.
ಉಜಿರೆಗೆ ಬಂದಿದ್ದಾರೆ. ಹೌದು ಹೌದು, ಜಾತ್ರೆ ಪ್ರಯುಕ್ತ
ಖುಷಿ ಆಯ್ತು. ರಾತ್ರಿ ಫುಲ್ ಇರ್ತಾರೆ ಅವರು ಅಲ್ವಾ, ರಥ ಎಳೆಯುವವರೆಗೆ ಸಹ.
ಹೌದೌದು. ಮತ್ತೆ ನಿನ್ನೆ ಒಂದು ಹೇಳಿದ್ ಚಂದ್ರವಣದ ರೀತಿ ಹೇಳಿದ್ದೀವಿ, ಇವತ್ತು ಕೂಡ ಹೇಳಿದ್ದೀವಿ.
ಇವತ್ತು ದೊಡ್ಡ ತೇರು ಎಳೆಯುವ. ಸಾರ್ವಜನಿಕ ಅನ್ನ ಸಂತರ್ಪಣೆಗೆಲ್ಲ ರೆಡಿ ಆಗ್ತಾ ಉಂಟು ನಮ್ಮ ರಾಮಚಂದ್ರ ಶೆಟ್ಟರ ಉಸ್ತುವಾರಿಯಲ್ಲಿ.
ನಮಸ್ಕಾರ ನಮಸ್ಕಾರ.
ನಮಸ್ತೆ ನಮಸ್ತೆ. ಎಲ್ಲ ರೆಡಿ ಆಗ್ತಾ ಉಂಟು. ಹಾ ಹಾ ಸಾರು, ರೈಸ್ ಎಲ್ಲ ಪ್ಲೇಟ್ ಸೆಟ್ ಆಗಿದೆ. ಸಾರ್ವಜನಿಕ ಅನ್ನ ಸಂತರ್ಪಣೆಗೆಲ್ಲ ಸೆಟ್ ಆಗಿದೆ. ನಮ್ಮ ಉಸ್ತುವಾರಿ ಇದ್ದಾರೆ. ನಮ್ಮ ಉಪಾಧ್ಯಕ್ಷರ ಒಂದು ಸೇವೆ ನೋಡಿ, ಕೆಲಸ ಸಿಂಪ್ಲಿಸಿಟಿ ಅವ್ರದ್ದು ಖುಷಿ ಆಗೋದು. ನಮ್ಮೊಟ್ಟಿಗೆ ಇಲ್ಲಿ ಉಸ್ತುವಾರಿಯಾದ ರಾಮಚಂದ್ರ ಶೆಟ್ಟಿ ಅವರು ಇದ್ದಾರೆ. ರಾಮಚಂದ್ರಣ್ಣ, ಅಂದಾಜು ಎಷ್ಟು ಜನಕ್ಕೆ
ಸುಮಾರು 8,000 ರಿಂದ 9,000 ಜನರಿಗೆ ವ್ಯವಸ್ಥೆ ಈಗ ರೆಡಿಯಾಗಿದೆ.
ರೆಡಿ ಆಗಿದೆ?
ಪಕ್ಕನೆ ಬಂದ್ರೆ ಸಮೇತ ಜನರನ್ನು ವಾಪಸ್ ಕಳಿಸ್ಲಿಕ್ಕಿಲ್ಲ, ವ್ಯವಸ್ಥೆ ಮಾಡಿಕೊಡ್ತೇವೆ. Welcome.
ಹೇಗೆ ಪ್ರಸನ್ನ, ಹೇಗಾಯ್ತು ಜಾತ್ರೆ?
ಭಾರಿ ಉತ್ತಮ ಗೌಜಿಯಲ್ಲಿ ನಡೆಯಿತು. ಉಜಿರೆ, ಇಡೀ ಉಜಿರೆ ಜನತೆ ಸಂಭ್ರಮಿಸ್ತಾ ಉಂಟು ಉಜಿರೆ ಜಾತ್ರೆಯಲ್ಲಿ.
ನಾನು ಫಸ್ಟ್ ಟೈಮ್ ದರ್ಶನದಲ್ಲಿ ಪ್ರಸಾದ ತಗೊಂಡದ್ದು.
ಹಾ,
ಅದೊಂದು ಬಹಳ ಒಂದು ಪಾಸಿಟಿವ್ ವೈಬ್ಸ್ ಬಂತು, ಖುಷಿ ಆಗ್ತಾ ಉಂಟು.
ಹೌದು, ನಾವು ದರ್ಶನ ಬಲಿ ಆದ ನಂತರ ದೇವರನ್ನು ಹೊತ್ತಂತಹ ಅರ್ಚಕರು ಒಂದು ಸಾರ್ವಜನಿಕರಿಗೆ ಒಂದು ದೇವರ ದರ್ಶನ ಪ್ರಸಾದ ಅಂತ ಹೇಳಿ ಕೊಡುವಂತಹ ಪದ್ಧತಿ ಇದೆ.
ಹೌದು, ಫಸ್ಟ್ ಟೈಮ್ ನಾನು ದರ್ಶನ ಬಲಿಯಲ್ಲಿ. ಹೌದು.
ಆ ದರ್ಶನ ಪ್ರಸಾದ, ಗಂಧ ಪ್ರಸಾದವನ್ನು ಪಡೆದ್ರೆ ಒಂದು ಜನರಿಗೂ ಒಂದು ಮಾನಸಿಕವಾದ ದೈಹಿಕವಾದ ನೆಮ್ಮದಿ, ಮತ್ತೆ ಊರಿಗೂ ಒಂದು ಶ್ರೇಯಸ್ಸು ಅಂತ ಹೇಳಿ ಒಂದು ಪ್ರಾಚೀನವಾದಂತಹ ನಂಬಿಕೆ.
ಹಾ
ಹೀಗೆ ಇದರಿಂದ ಎಲ್ಲ ಜನರು ಆ ಪ್ರಸಾದವನ್ನು ತಕೊಂಡ್ರು. ನೀವು ಕೂಡ ಆ ಪ್ರಸಾದವನ್ನು ತಕೊಂಡು ಹೌದು,
ಖುಷಿ ಆಯಿತು, ಖುಷಿ ಆಯಿತು ನನಗೆ. ಅದು ಗಂಧ ತಗೊಂಡು ಒಂದು ಧನ್ಯತಾ ಭಾವದೊಂದಿಗೆ ಹೋಗ್ತಾ ಇದ್ದೆ, ಬರ್ತದೆ, ಖುಷಿ ಆಯಿತು.
ಧನ್ಯತಾ ಭಾವನೆ ಬರ್ತದೆ. ಇಲ್ಲಿ ಇದನ್ನು ಉಜಿರೆ ಜನಾರ್ದನ ಸ್ವಾಮಿ ದೇವಸ್ಥಾನದ ರಥಬೀದಿ ಅಂತ ಹೇಳ್ತಾರೆ. ಈ ರಥಬೀದಿಯಲ್ಲಿ ಅನೇಕ ಬೇರೆ ಬೇರೆ ಅಂಗಡಿಗಳು ತಮ್ಮ ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ಈ ಸಲ ಮುಂಚೆ ಎಲ್ಲ ನಾವು ಚಿಕ್ಕದಿರುವಾಗ ಇಲ್ಲಿ ಅಂಗಡಿಗಳು ಸಾಧಾರಣ ಒಂದು 100-150 ಮೀಟರ್ ವರೆಗೆ ಮಾತ್ರ ಅಷ್ಟೇ ಇತ್ತು, ನಿಮಗೆ ನೆನಪಿರ್ಬೋದು.
ಅರ್ಧದವರೆಗೆ ಇತ್ತು. ಅಷ್ಟೇ ಅಷ್ಟೇ. ಈ ಸಲ ಹೌದು, ಕರೆಕ್ಟ್.
ಈಗ ಅಶ್ವತ್ಥ ಮರದವರೆಗೂ ಫುಲ್ಲು ಎರಡೂ ಸೈಡ್ ನಲ್ಲಿ ಅಶ್ವತ್ಥ ಮರದವರೆಗೂ ಅಂಗಡಿಗಳಾಗಿದೆ.
ಫುಲ್ ಉಂಟು, ಫುಲ್ ಉಂಟು ಆಗಿದೆ.
ಈಗ ಇದು ಇದು ದಿನ ದಿನಕ್ಕೆ ವರ್ಷಂ ಪ್ರತಿ ಜಾತ್ರೆಗ ಒಂದು ಆ ಒಂದು ಜಾತ್ರೆಯ ಮೆರಗು ಜಾಸ್ತಿ ಆಗ್ತದೆ.
ಇದು ಒಂದು ಡೆವಲಪ್ಮೆಂಟ್ ಅಂತ ಹೇಳಿ ಹೇಳಬಹುದು. ಮೆರಗು ಹೆಚ್ಚಿಸಿದೆ.
ಹೌದು, ಹೆಚ್ಚಿಸ್ತಾ.
ಎಂಕ ಬಡಿಸಿ
ಈಗ 100 ರೂಪಾಯಿ ಇಟ್ಕೊ ಮಾರ್ರೆ.
ಶ್ಯಾಮ ಟ್ರೈನಲ್ಲಿ
ಎಂಕ ಇಲ್ಲ, ನೀನೇ ಹೊಡಿ.
ಇನ್ನೊಂದು ಚಾನ್ಸ್ ಉಂಟು ಶ್ಯಾಮನಿಂದ.
ಅದು ಈಗ ಈಗ ಪ್ರಾಕ್ಟೀಸ್ ಆಯ್ತಲ್ಲ, ಮೊನ್ನೆ ಪ್ರಾಕ್ಟೀಸ್ ಆಯ್ತಲ್ಲ, ಪ್ರಾಕ್ಟೀಸ್ ಆದವ್ರು ಮಾಡಿ.
ನೀನೇ ಹೊಡಿಲ್ಲ, ಮೂರನೇ ಬೆಸ್ಟ್. ಮೂರನೇ ಪ್ರಾಕ್ಟೀಸ್ ಆಗಿದೆ. ಒಂದು ಸ್ಪ್ರೈಟ್ ಬೇಕೆ 100 ರೂಪಾಯಿಗೆ?
ಹಾ,
ಹತ್ತನ್ನು ಮಾರ, 100 ರೂಪಾಯಿ ಕಳೆದಿ ಸ್ಪ್ರೈಟ್ ಇಲ್ಲ ಅಂತ ಇಲ್ಲ. ಹೋಗು.
ಸ್ಪ್ರೈಟ್ ಒಂಜಿ ಗೆತ್ತೊಂದಲ್ಲ ಆಯ್ತಾ. ಇನ್ನೊಂದು ಗೇಮ್ ಬೋಲಾಟ ಅಂತೆ, ಬೋಲಾಟ ನೋಡು ಈಗ. ಕೋಲಾಟ ಅಲ್ಲ, ಬೋಲಾಟ.
ಇವತ್ತಿಲ್ಲ, ಇವತ್ತು ನಾಳೆ
ಕೋಲಾಟ ಅಲ್ಲ, ಬೋಲಾಟ.
ಸಿಗುತ್ತೆ. ಲೊಕೇಶನ್ ಅಲ್ಲಿ ಹಾಲಾಡಿ ರೋಡ್ ಅಲ್ಲಿ ಕುಂದಾಪುರ ಆಯುರ್ವೇದ ಮೆಡಿಕಲ್ ಕಾಲೇಜ್. ಯಾರು ಕೇಳಿದ್ರೆ ಹೇಳ್ತಾರೆ ಸರ್.
ಹ್ಮ್
ಶೌರ್ಯ ಅಲ್ವಾ?
ಸರಿ, ಮನೇಲಿದ್ದೇನೆ.
Riding Jodi.
ಅಯ್ಯೋ ಅಯ್ಯೋ ಅಯ್ಯೋ, ಮೂರು ಎಂತ, ಮೂರೆಂತ ಉಂಟು, ಮೂರೆಂತ ಉಂಟು ಟೋಟಲ್ ಹಾಗೆ.
ಮೂರಲ್ಲ, ಟೋಟಲ್ ಟೋಟಲ್ 3 5 8.
ಅದು ಗೊತ್ತಿರ್ಲಿಲ್ಲ ನನಗೆ.
ಭಯಂಕರ ಮಾರ್ರೆ ನೀವು.
ಇಂದುಲ ಆಜಕ್ಕೆ ಪಾಡ್ಲೆ.
ಸುಮಾರೇನಾ?
ಆಯ್
ಈಗ ಎಷ್ಟು ಚಂದ ಹೋಗ್ತಿತ್ತು.
ಆ ಮೋಜಿ ಸ್ಪೆಷಲ್ ಆಗಿ ಒಂದು ಮಡ್ಕ ಸೋಡ ಮಾಡ್ತಿದ್ದಾರೆ.
ಈಗ ಹೆಸರು ಪ್ರಸಾದ್.
ಪ್ರಸಾದ್, ಪ್ರಸಾದ್ ನಮ್ಮ ಉಜಿರೆಯವರೇ. ಯಾವ್ದು ಲಕ್ಕ ನೋಡು.
ಹಾ, ಮುನ್ನ ತಗೋ ತಗೊಡು. ಹಾ, 5 ಜನರಿಗೆ 5. ಎಲ್ಲಿಗೆ ಒಳಗೆ ಹೋಗುದು ನೀನು? ಹಾ, ಅಯ್ಯೋ, ಮಿಸ್ ಆಯ್ತು.
ಸ್ವಲ್ಪದ್ರಲ್ಲಿ ಕೂದಲೆಳೆ ಅಂತರದಲ್ಲಿ ತಪ್ಪಿದೆ.
ಕೂದಲಲ್ಲಿ ಅಂತರದಲ್ಲಿ ರಿಂಗ್ ಮಿಸ್ ಆಗಿದೆ. ಈಗ ನೀಲಮಾಧವನಿಂದ. ಹಾ, ಹೊಡಿ.
ನೀಲಮಾಧವನಿಂದ ಮತ್ತೊಮ್ಮೆ.
6. ಮೆಲ್ಲ ಮೆಲ್ಲ ಹಾಕು, ಬೇಗ. ಮೆಲ್ಲ ಹಾಕು, ಜಾಗ್ರತೆ.
ಪ್ರಸನ್ನ ಟ್ರೈ ಮಾಡಿ, ನೀವೇ ಟ್ರೈ ಮಾಡಿ.
ಮುನ್ನ ಮುನ್ನ ಟ್ರೈ ಮಾಡಿ. ಯಾವುದೋ ಒಂದು ಬೇಗ ಬಿಸಾಡಿ ಗಾನ. ಮುನ್ನ ಎಲ್ಲಿಗೆ ಅದು?
ಅದು ಸ್ವಲ್ಪ ಜಾಸ್ತಿ ಆಯಿತು, ಪವರ್ ಜಾಸ್ತಿ ಆಯಿತು.
ಹಾ, ಹೊರಟ. ಆ, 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 ಅಯ್ಯೋ,
ಆ ಹೋ ಅಯ್ಯೋ,
ಅಯ್ಯೋ, ಈಗ ನಮ್ಮದು ನೋಡಿ ಬೀಳ್ತದೆ ಈಗ 10 ರೂಪಾಯಿಗೆ.
ಅಯ್ಯೋ,
ಅಯ್ಯೋ, 30 ರೂಪಾಯಿ ಗಾನ್.
ಸ್ವಲ್ಪ ಅದರಲ್ಲಿ ಮಿಸ್ ಆಯ್ತು ಲಕ್. ಪ್ರಸನ್ನನವರು ತುಂಬಾ ನಿಯರೆಸ್ಟ್ ಇದ್ರು, ಆದ್ರೆ ಆಗ್ಲಿಲ್ಲ.
ಈಗ
ಹಾ, ಗೋಬಿ ಸಹ ಉಂಟಂತೆ. ಹಾ, 3 ಬ್ರಷ್ ಗೆದ್ದಿದ್ದಾರೆ. ಎಂತ ಹೆಸರು?
ನೀಲಮಾಧವ ಮತ್ತೆ ಗಾನ.
ನೀಲಮಾಧವ್ ಮತ್ತೆ ಗಾನ 3 ಬ್ರಷ್ ಗೆದ್ದಿದ್ದಾರೆ. ಚಪ್ಪಾಳೆ ತಟ್ಟೆ ಎಲ್ಲ. Welcome back to riding ಜೋಡಿಗಳು. ರಾತ್ರಿ ಒಂದು ರೌಂಡ್ ಹೋಗ್ತಾ ಇದ್ದೇವೆ, ನೋಡುವ ಎಂತ ಎಲ್ಲ ಉಂಟು, ಲೈಟಿಂಗ್ಸ್ ಎಲ್ಲ ಹೇಗೆ ಉಂಟು. ನಮ್ಮೊಟ್ಟಿಗೆ SKDRP Sangeetha madam ಅವರು ಕೂಡ ಇದ್ದಾರೆ. ಮತ್ತೆ ರಬ್ಬರ್ ವೀರಣ್ಣ, ರಬ್ಬರ್ ವೀಣಕ್ಕ ಸಿಗ್ತಾರಂತ ಹೇಳಿದ್ದಾರೆ, ನೋಡುವ ಅಲ್ವಾ?
ನೀರೊಂದು ಗೊತ್ತಾಗಿದೆ
ಅಂದ ಮಲ್ಲೇಜಿ
ಇಲ್ಲಿಂದ ಉಂಟಾದ
ಅಂದ ನಿಖಿಲ ಬುಲೆಟ್ ಹೊಡಿತಾರ. ಸರ್ ನಮಸ್ತೆ. ಲಕ್ಷ್ಮಣ್ ಸರ್ ಇದ್ದಾರೆ, ಎಲ್ಲ ಫ್ಯಾಮಿಲಿ ಜೊತೆ. ಮಕ್ಕಳು ಹೋಗಿದ್ದಾರೆ ಅಲ್ಲಿ. ಟ್ರೈನ್.
ಬಿಟ್ಟ ಟಾಯ್ಲೆಟ್ ಬ್ರಷ್ ನಲ್ಲಿ ಹಲ್ಲುಜ್ಜುವಂತದ್ದು. ನಮ್ಮ ಡಾಲಾದ ಹೊಸ ಟಾಯ್ಲೆಟ್ ಬ್ರಷ್ ನಿಮ್ಮ ಟೂತ್ ಬ್ರಷ್ಗಿಂತ ಹೆಚ್ಚು ಕ್ಲೀನ್ ಇದೆ ಅನ್ಸುತ್ತೆ. ಏನು? ಹಾ, ಮಾಮೂಲಿ ಟಾಯ್ಲೆಟ್ ಬ್ರಷ್ ನಲ್ಲಿ ಸಿಕ್ಕಾಪಟ್ಟೆ ಕೀಟಾಣು.
ನವೀನ್ ರೈ ವಿಶ್ವ, ನಮ್ಮ ಭಂಡಾರಿ ಸಂಘದ ಯುವ ಅಧ್ಯಕ್ಷ, ತಾಲೂಕು.
ಕುಮಾರ್ನಾಥ್.
ಕಾರ್ಮಿಕ ಸಂಘದ ಅಧ್ಯಕ್ಷ, ಜಿಲ್ಲಾ ಕಾರ್ಯದರ್ಶಿ ಕುಮಾರನಾಥ್ ನಮ್ಮೊಟ್ಟಿಗೆ ಇದ್ದಾರೆ.
ಜಿಲ್ಲಾ ಕಾರ್ಯದರ್ಶಿ.
ಅದೇ ರೀತಿ ಬರ್ಕೆ ನವೀನ್ ಅವರು ಜಾತ್ರೆಗೆ ಆಗಮಿಸಿದ್ದಾರೆ. ನಮ್ಮೊಂದಿಗೆ ಭಟ್ಮಾಮ್ ಇದ್ದಾರೆ. ತುಂಬ ವರ್ಷದ ನಂತರ ಸಿಕ್ಕಿದವರು.
ಹೌದು.
ಅಲ್ವಾ? ಹೌದು. ನಮ್ಮ ಏರ್ಫೋರ್ಸ್ನ ಗೋರೆ ಅವರು ಇದ್ದಾರೆ, ಜಾತ್ರೆಗೆ ಬಂದಿದ್ದಾರೆ ಅವರು ಸಹ.